ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬರ್ರಿ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗಲ್ಲಿ ಏನಿದೆ ಅಂತ ಹೇಳ್ತೀನಿ ಬರ್ರಿ.
ನೋಡ್ರಿ, ಈಗ ಇಡ್ಲಿ ಮಾಡಾಕತ್ತೀನಿ ರೀ ನಾನು.
ಇಡ್ಲಿ ಮಾಡಕ್ಕೆ ಉದ್ದಿನಬೇಳೆ ನೆಂದಾವ ನೋಡ್ರಿ.
ಉದ್ದಿನಬೇಳೆ ನೆನೆಸಿಟ್ಕೊಂಡೀನಿ ನೋಡ್ರಿ.
ಈಗ ಇವನ್ನ ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ.
ಅವನ್ನ ಈಗ ಮಿಕ್ಸಿ ಹಾಕ್ಕೊಂಡು ಬರೋಣ್ರಿ.
ಈಗ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಂಬರ್ತೀನಿ ರೀ.
ಸಣ್ಣಗೆ ರುಬ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸ್ವಚ್ಛಗೆ ತೊಳ್ಕೊಂಡಿನಿ ರೀ. ಈಗ ತೊಳೆದು ಸಣ್ಣಗೆ ರುಬ್ಬನ್ರಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಉದ್ದಿನಬೇಳೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಂಬರಣ್ರಿ.
ಇಷ್ಟಕ್ಕೆ ಇಡ್ಲಿ ರವೆ ಎಷ್ಟು ಹಾಕ್ಬೇಕಂತೇಳಿ ಹೇಳ್ತೀನಿ ನೋಡ್ರಿ. ರುಬ್ಕೊಂಬಂದಿಂದ ಹಾಕ್ತೀನಿ ರೀ.
ನೆನೆಸಿಟ್ಕೊಂಡಿದ್ದು ನೋಡ್ರಿ ಅವ್ನು ಮೊದ್ಲನ. ಈ ಥರ ಇಡ್ಲಿ ಮಾಡಿರಿ. ಸರಿಯಾದ ಅಳತೆ ಹೇಳಿ ನೋಡ್ರಿ. ಬರ್ರಿ ರುಬ್ಕೊಂಬರೋಣ.
ರುಬ್ಕೊಂಬರೋಣ ಬರ್ರಿ.
ರುಬ್ಕೊಂಬಂದು ನೋಡ್ರಿ, ಈಗ ಹೆಂಗೆ ಬಂದಿದೆ ನೋಡೋಣ ಬರ್ರಿ.
ರುಬ್ಕೊಂಬಂದು ನೋಡ್ರಿ.
ನೋಡ್ರಿ, ಸಣ್ಣಗೆ ಅಂದ್ರೆ ಸಣ್ಣಗೆ ರುಬ್ಕೋಬೇಕ್ರಿ.
ನೋಡ್ರಿ,
ರುಬ್ಕೊಂಡು ಏನು ಹಾಕೋದಿಲ್ರಿ, ಇದು ರವೆ ಉದ್ದಿನಬೇಳೆ ಅಷ್ಟೇ ನೋಡ್ರಿ.
ಸಣ್ಣಗೆ ಹಾಕ್ಬೇಕ್ರಿ ಭಾಳ ಇದನ್ನು ಉದ್ದಿನಬೇಳೆನ
ಇದಕ್ಕೀಗ ಓವರ್ ನೈಟ್ ಎಲ್ಲ ನೆನಿಬೇಕ್ರಿ ಇದು.
ಭಾಳ ಸಣ್ಣ ಹಾಕಿ ನೋಡ್ರಿ. ಇದಕ್ಕೆ ರವೆ ಎಷ್ಟು ಹಾಕ್ಬೇಕಂತ ಹೇಳ್ತೀನಿ ನೋಡ್ರಿ. ಇದರಲ್ಲೇ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕಿದ್ನಲ್ರಿ, ಇದರಲ್ಲೇ ನಾಲ್ಕು ಗ್ಲಾಸ್ ರವೆ ಹಾಕ್ತೀನಿ ನೋಡ್ರಿ ನಾನು.
ಈ ಈ ಗ್ಲಾಸ್ ಅಳತಿಲಿ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೀನಿ. ನೀವು ಯಾವ ಗ್ಲಾಸ್ ತೊಗೊಂಡು ಉದ್ದಿನಬೇಳೆ ಹಾಕ್ತೀರಿ ಅದರ ನಾಲ್ಕರಷ್ಟು ರವೆ ಹಾಕೋಬೇಕು ನೋಡ್ರಿ. ನಾ ಒಂದು ಗ್ಲಾಸು ಉದ್ದಿನಬೇಳೆ ಹಾಕೀನಿ ರೀ, ನಾಲ್ಕು ಗ್ಲಾಸ್ ರವೆ ಹಾಕೊಳಕತ್ತೀನಿ ನೋಡ್ರಿ. ನೀವು ಯಾವುದ್ರಲ್ಲಿ ಅಳತೆ ಮಾಡ್ಕೊಂಡು ತೊಗೊತೀರ ಉದ್ದಿನಬೇಳೆನ ಅದರ ನಾಲ್ಕರಷ್ಟು ರವೆ ಹಾಕೋರಿ. ಕರೆಕ್ಟ್ ಅಂದ್ರೆ ಕರೆಕ್ಟ್ ಬರ್ತಾವೆ ನೋಡ್ರಿ ಇಡ್ಲಿ. ಮಸ್ತ್ ಸ್ಮೂತಾಗಿರ್ತಾವೆ ನೋಡ್ರಿ, ತಿನ್ನಕ್ಕೆ ಭಾರಿ ಟೇಸ್ಟೂ ಇರ್ತಾವೆ ರೀ.
ಇಡ್ಲಿ ಸರಿಯಾಗಿ ಬರಲಿಲ್ಲ ಅಂದ್ರೆ ಮಾಡೋಕೆ ಬೇಜಾರಾಗತ್ತೆ ರೀ. ಈ ಥರ ಮಾಡಿರಿ, ಕರೆಕ್ಟಾಗಿ ಅಳತೆ ಐತೆ ನೋಡಿರಿ ಇದು.
ಒಂದು ಗ್ಲಾಸ್ ಉದ್ದಿನಬೇಳೆ, ನಾಲ್ಕು ಗ್ಲಾಸ್ ಇಡ್ಲಿ ರವೆ ಹಾಕೀನಿ ನೋಡಿರಿ.
ನಾನು ಸುಮಾರು ಸರಿ ಟ್ರೈ ಮಾಡಿ ಹೇಳಾಕತ್ತೀನಿ ನೋಡಿರಿ ನಿಮ್ಗೆ.
ಇವನ್ ಸ್ವಲ್ಪ ನೋಡ್ತೀನಿ ರೀ, ಏನಾರ ಐತೆ ಏನಂತೇಳಿ
ಕರೆಕ್ಟ್ ಅಂದ್ರೆ ಕರೆಕ್ಟ್ ಐತ್ರಿ. ಈ ಥರ ಮಾಡಿರಿ, ಇಡ್ಲಿ ಮಾಡೋಕೆ ಇಂಟ್ರೆಸ್ಟ್ ಬರುತ್ತೆ ನೋಡಿರಿ.
ನೋಡ್ಕೊಂಬಂದು ನೋಡಿರಿ.
ಇಡ್ಲಿ ಸರಿಯಾಗಿ ಬರಲಿಲ್ಲ ಅಂದ್ರೆ ಮಾಡೋಕೆ ಬೇಜಾರಾಗತ್ತೆ ರೀ. ನೋಡಿರಿ, ಇವು ರವಾನ ಸ್ವಲ್ಪ
ಇದು ಸ್ವಲ್ಪ ಮೇಲೆ ನೀರು ನಿಂದಿರುತ್ತಲ್ಲ ರೀ, ಅದು ಸ್ವಲ್ಪ ಬಸ್ಕೊತೀನಿ ನೋಡಿರಿ.
ತೊಳ್ಕೊತೀನಿ ರೀ. ಏನೋ ಧೂಳ ಏನೋ ಇತ್ತು ಅಂದ್ರೆ ಹೋಗುತ್ತೆ ನೋಡಿರಿ.
ಸ್ವಲ್ಪ ತೊಳ್ಕೊತೀನಿ ರೀ ಹಂಗೆ ಮೇಲೆ ನೀರು ಬಸಿತೀನಿ ರೀ.
ಮೇಲೆ ಏನು ನೀರು ನಿಂದಿರುತ್ತಲ್ಲ ರೀ, ಅದನ್ನು ಸ್ವಲ್ಪ ತೆಗಿತೀನಿ ನೋಡಿರಿ.
ಅದನ್ನು
ತೆಗೆದು
ಬಸ್ಕೊಂಬಂದು ನೋಡಿರಿ.
ತಕೊಂಬಂದು ನೋಡಿರಿ.
ಇದನ್ನ ಬಸ್ಕೊಂಡಿಂದ
ಈಗ ಇಡ್ಲಿ ಯಾವ ಪಾತ್ರೆ ಒಳಗೆ ಇಡ್ಲಿ ಹಿಟ್ಟು ನೆನೆಸ್ತೀನಿ ರೀ, ಆ ಪಾತ್ರೆ ತೊಗೊಂಡು ಅದಕ್ಕೆ ಅದು ರವೆ ಏನು ತೊಳ್ಕೊಂಡಿದ್ನಲ್ಲ ರೀ, ಅದನ್ನ ಹಾಕ್ಕೊಳಕತ್ತೀನಿ ನೋಡಿರಿ.
ಆಮೇಲೆ ಉದ್ದಿನಬೇಳೆ ಇದು ರುಬ್ಕೊಂಡಿನಲ್ಲ ರೀ, ಅದನ್ನು ಇದ್ರಾಗ ಹಾಕಿ ಚೆನ್ನಾಗಿ ಕಲಸ್ಬೇಕು ನೋಡಿರಿ.
ಹಾಕ್ಕೊಂಡು ರುಬ್ಕೊಂಡಿರೋ ಉದ್ದಿನಬೇಳೆ ಹಿಟ್ಟನ್ನ ಇದಕ್ಕೆ ಹಾಕ್ಕೊತೀನಿ ನೋಡಿರಿ.
ಇದೇನು ಉದ್ದಿನಬೇಳೆ ಐತಲ್ಲ ರೀ, ಸಣ್ಣಗಂದ್ರೆ ಸಣ್ಣಗೆ ರುಬ್ಕೊಂಡೀನಿ ರೀ ಭಾಳ.
ಹಾಕ್ಕೊಂಡು ಎರಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡು ಈಗ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕ್ರಿ.
ಈಗ ತೆಗಿತೀನಿ ನೋಡಿರಿ ಇದನ್ನು.
ಮತ್ತು ಬೆಳಗ್ಗೆ ಇಡ್ಲಿ ಮಾಡಬೇಕಾದಾಗ ನೀರು ಹಾಕ್ಕೊಂಡೆ ಅದು ಹಾಕ್ಕೊಂಡೆ ಮಾಡಬಾರ್ದ್ರಿ, ಇಡ್ಲಿ ಸರಿ ಬರೋದಿಲ್ಲ ರೀ. ನಾನು ಯಾವ ಥರ ಮಾಡೀನಿ ಆ ಥರ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಯಾವ ಥರ ಬರ್ತಾವಂತ ಹೇಳ್ರಿ ನನಗೆ ಕಾಮೆಂಟ್ ಮಾಡಿ.
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು
ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡಿರಿ. ಈ ಥರ ಮಾಡಿರಿ ನೀವು. ಏನು ಸಿಂಪಲ್ಲಾಗಿ ಹೇಳ್ಕೊಟ್ಟು ನೋಡಿರಿ.
ಇದು ನೀರು ತೊಳೆದು ಹಾಕ್ತೀನಿ ನೋಡಿರಿ.
ನೋಡಿರಿ, ಈಗ ಕರೆಕ್ಟಾಗಿ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ.
ನೋಡ್ಕೊಂಡು ನೀರು ಹಾಕ್ಕೋಬೇಕ್ರಿ, ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು.
ರವೆ ಹಿಟ್ಟು ಎಲ್ಲ ಸರಿಯಾಗಿ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕ್ರಿ ಅದು. ಇಲ್ಲಾಂದ್ರೆ ಇಡ್ಲಿ ಸರಿ ಬರೋದಿಲ್ಲ ರೀ. ಮಿಕ್ಸ್ ಮಾಡ್ಕೊಳ್ಳೋದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು.
ಎಲ್ಲ ರವೆ ಉದ್ದಿನಬೇಳೆದು ಹಿಟ್ಟು
ಏನೋ ಹಂಗೆ ಸುಮ್ಮನೆ ಮಿಕ್ಸ್ ಮಾಡಿಕೊಂಡು ಇಟ್ಬಿಟ್ರೆ ಸರಿ ಬರಲ್ಲ ರೀ ಅದು.
ಚೆಂದಾಗಿ ಎಲ್ಲ ಮಿಕ್ಸ್ ಆಗ್ಬೇಕ್ರಿ.
ಕರೆಕ್ಟಾಗಿ ಎಲ್ಲ ರವೆ ಉದ್ದಿನಬೇಳೆದು ಹಿಟ್ಟು ಸರಿಯಾಗಿ ಕೂಡ್ಬೇಕ್ರಿ ಅದು.
ರವೆ ಒತ್ತಟೆ ಉದ್ದಿನಬೇಳೆ ರುಬ್ಬಿದ್ದು ಒತ್ತಟೆ ಆಗ್ಬಾರ್ದು ರೀ ಅದು. ಎರಡು ಚಂದಾಗ ಮಸ್ತಾಗ ಕಲಿಬೇಕ್ರಿ ಅದು.
ಕೂಡ್ತಂದ್ರೆ ಮಸ್ತ್ ಸಖತ್ತಾಗಿ ಬರ್ತಾವೆ ರೀ.
ಇಡ್ಲಿ ಭಾರಿ ಮಲ್ಲಿಗೆ ಹೂವು ಬಂದಂಗೆ ಬರ್ತಾವೆ ನೋಡಿರಿ.
ಕೈಲೇನ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದನ್ನ ಹಿಂಗೆ. ಕೈಲೇ ಆದ್ರೆ ರೀ ಅದು ಕರೆಕ್ಟಾಗಿ
ಕಲಸ್ಕೊಳ್ಳೋದು ನೋಡ್ರಿ, ಚಂದಾಗ ಕಲಸ್ಕೋಬೇಕು. ನಮ್ಗೆ ನೀರು ಬೇಕಾತಂದ್ರೆ ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೇಕ್ರಿ.
ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ ಇಡ್ಲಿ.
ಹಿಟ್ಟು ಅತಿ ದಪ್ಪನೂ ಇರಬಾರ್ದು, ಅತಿ ತೆಳುವೂ ಇರಬಾರ್ದು ನೋಡ್ರಿ.
ನಾನು ಯಾವಾಗೂ ಹಿಂಗೆ ರೀ ಮಾಡೋದು.
ನೋಡಿಕೊಂಡು ನೀರು ಹಾಕೋಬೇಕ್ರಿ. ಈಗ ಹಿಟ್ಟು ಸರಿಯಾದ ಅಳತೆ ಇತ್ತಂದ್ರೆ ಇಡ್ಲಿನೂ ಸರಿ ಬರ್ತಾವ್ರಿ ನೋಡ್ರಿ.
ಇಷ್ಟಿರ್ಬೇಕು ನೋಡ್ರಿ,
ಇಷ್ಟಿರ್ಬೇಕು ನೋಡ್ರಿ ಹಿಟ್ಟು.
ಇಷ್ಟು ಹದ ಇರ್ಬೇಕು.
ಇಷ್ಟಿತ್ತಂದ್ರೆ ಇಡ್ಲಿ ಕರೆಕ್ಟ್ ಬರ್ತಾವೆ ನೋಡ್ರಿ. ನೋಡ್ರಿ ಯಾವ ಥರ ಐತಿ,
ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳಗೂ ಇರಬಾರ್ದು ನೋಡ್ರಿ.
ಇಷ್ಟಿರ್ಬೇಕ್ರಿ. ಸರಿಯಾಗಿ ಕಲಸ್ಕೊಂಡು ಇಡ್ಬೇಕು ನೋಡ್ರಿ.
ಇದನ್ನ ಈಗ ಮುಚ್ಚಿಟ್ಬಿಡೋಣ ನೋಡ್ರಿ.
ಹಿಟ್ಟು ಉಬ್ಬಿ ಬಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕಾವ ನೋಡ್ರಿ.
ರಾತ್ರಿ ಎಲ್ಲ ನೆನಿತೈತ್ರಿ ಇದು.
ಇದೇ ಥರ ಮಾಡಿ ನೋಡ್ರಿ ನೀವು.
ಬೆಳಗ್ಗೆ ಇಡ್ಲಿ ಮಾಡೋಣ ರೀ.
ನೋಡ್ರಿ ಇದನ್ನು ಓವರ್ ನೈಟೆಲ್ಲ ನೆನೆಯಕ್ಕೆ ಬಿಡನ್ರಿ.
ಮುಚ್ಚ ನೋಡ್ರಿ,
ಬೆಳಗ್ಗೆ ಯಾವ ಥರ ಬರುತ್ತಂತ ತೋರಿಸ್ತೀನಿ ನೋಡ್ರಿ.
ಮುಚ್ಚಿ ರಾತ್ರಿ ಎಲ್ಲ ನೆನಿಲ್ರಿ ಇದು.
ಬರ್ರಿ ನೋಡೋಣ ಯಾವ ಥರ ನೆನೆದೈತೆ ಅಂಥೇಳಿ. ನೋಡ್ರಿ ಹೆಂಗೆ ನೆನೆದೈತೆ ನೋಡ್ರಿ. ನೋಡ್ರಿ ಹೆಂಗೆ ಉಬ್ಬೈತೆ ನೋಡ್ರಿ. ಈ ಥರ ಹಿಟ್ಟು ಉಬ್ಬಿ ಬಂದ್ರೆ ಹೆಂಗೆ ಹಗುರಾಗೈತೆ ನೋಡ್ರಿ ಹಿಟ್ಟು. ಇಷ್ಟು ಹಗುರಾಗಿ ಇರ್ಬೇಕ್ರಿ ಇದು. ಇಡ್ಲಿ ಮಸ್ತ್ ಬರ್ತಾವೆ ನೋಡ್ರಿ. ಇದಕ್ಕೆ ಮತ್ತು ನೀರು ಏನು ಮಿಕ್ಸ್ ಮಾಡ್ಕೋಬಾರ್ದ್ರಿ. ಇಷ್ಟ ಇದು ಎಷ್ಟು ಹಿಟ್ಟು ಐತ್ರಿ ಇಷ್ಟ ಹಿಂಗೆ ಕಲಸ್ಕೋಬೇಕು ನೋಡ್ರಿ. ನೋಡ್ರಿ ಹೆಂಗೆ ಬಂದೈತೆ ನೋಡ್ರಿ, ಎಷ್ಟು ಹಗುರ ಐತೆ ನೋಡ್ರಿ ಹಿಟ್ಟು. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ಈಗ ನೋಡ್ರಿ ಇಡ್ಲಿ ಪಾತ್ರೆ ಇಟ್ಟೀನಿ ರೀ. ಇದ್ರೊಳಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂತೀನಿ ನೋಡ್ರಿ. ಹುಣಸೆ ಹಣ್ಣು ಯಾಕೆ ಹಾಕ್ಕೊಳಕತ್ತೀನಿ ಅಂದ್ರೆ ಕಪ್ಪಾಗಬಾರ್ದು ರೀ. ಇಡ್ಲಿ ಪಾತ್ರೆ ಕಪ್ಪಾಗತ್ತಲ್ರಿ, ಅದಕ್ಕೆ ಕಪ್ಪಾಗಬಾರ್ದು ಅಂಥೇಳಿ ಹುಣಸೆ ಹಣ್ಣು ಹಾಕ್ಕೊಳಕತ್ತೀನಿ ರೀ ಅದ್ರೊಳಗೆ. ಇದು ನೋಡ್ರಿ ಹಿಟ್ಟು ಇಡ್ಲಿ ಮಾಡ್ಕೊಳಕ್ಕೆ ಬೇರೆ ಪಾತ್ರೆಗೆ ತಗೊಂಡೇನಿ ರೀ ನಾನು. ಅದಕ್ಕೆ ಉಪ್ಪು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳಕತ್ತೀನಿ ನೋಡ್ರಿ. ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಉಪ್ಪು ಸೋಡಾ ಪುಡಿ ಹಿಟ್ಟೆಲ್ಲ ಚೆಂದಾಗ ಮಿಕ್ಸ್ ಆಗ್ಬೇಕ್ರಿ. ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ನನಗೆ ಈಗ ಎಷ್ಟು ಬೇಕೋ ಅಷ್ಟು ಹಿಟ್ಟು ಅಷ್ಟು ತೊಗೊಂಡೇನಿ ನೋಡಿರಿ. ಸಪ್ರೇಟ್ ತೊಗೊಂಡು ಇಷ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಡ್ಲಿ ಪಾತ್ರೆ ತೊಗೊಂಡು ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ನೋಡಿರಿ.
ಅದನ್ನ ಅವ್ರು ಏನಂತಾರೆ, ನೀವು ಎಷ್ಟೊತ್ತರ ಐದು ನಾಳೆಗೆ ಬರ್ತಾರೆ, ಐದು ಗಂಟೆ ಬರ್ತಾರೆ ಸರ್, ಐದು ಗಂಟೆ ಮೇಲೆ ಆದ್ರೆ ನಾಡ್ದು ಬರ್ತಾವೆ ರೀ ಅಂತ ಹೇಳಿದ್ರು ನಮಗೆ.
ಎಣ್ಣೆ ಹಚ್ಕೋಬೇಕ್ರಿ. ಎಣ್ಣೆ ಹಚ್ಕೊಂಡ್ರೆ ಇಡ್ಲಿ ಅಂಟ್ಕೊಳ್ಳಂಗಿಲ್ಲ ರೀ.
ಓಕೆ ಸರ್. ಐದು ಗಂಟೆ ಮೇಲೆ ಸರ್.
ಅದಕ್ಕೆ ಈಸಿಯಾಗಿ ಯಾವ ಥರ ತೆಗಿಬೇಕಂತನ ತೋರಿಸ್ತೀನಿ ನೋಡಿರಿ. ಇದ್ರೊಳಗೆ ಏನು ಸ್ಪೂನ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಕೈಯಿಂತ್ರನ ಎಷ್ಟು ಈಸಿಯಾಗಿ ತೆಗಿಬೇಕಂತ ತೋರಿಸ್ತೀನಿ ರೀ ನಾನು.
ಯಾರು?
ನೋಡಿರಿ, ಈ ಥರ ಎಣ್ಣೆನ ಹಚ್ಕೋಬೇಕ್ರಿ ಎಲ್ಲ ಅದಕ್ಕೆ ಇಡ್ಲಿ ಮನೆಗೆ ಎಣ್ಣೆ ಎಲ್ಲ ಫುಲ್ ಹಚ್ಕೋಬೇಕ್ರಿ. ಇಡ್ಲಿ ಒಟ್ಟು ಎಷ್ಟು ನೀಟಾಗಿ ಬರ್ತಾವಂದ್ರೆ ಅಷ್ಟು ನೀಟಾಗಿ ಬರ್ತಾವೆ ನೋಡಿರಿ. ತೋರಿಸ್ತೀನಿ ನಿಮ್ಗೆ. ನೀವು ಪ್ರತಿ ಸರಿ ಮಾಡಬೇಕಾದಾಗನು ಈ ಥರ ನೀಟಾಗಿ ಇಟ್ಕೊಂಡನ ಮಾಡ್ಬೇಕು ನೋಡಿರಿ. ನೀವು ಎಷ್ಟು ಸರಿ ಇಡ್ಲಿ ಹಾಕ್ಕೊಂತೀರಿ ಅಷ್ಟು ಸರಿ ಇಷ್ಟು ನೀಟಾಗಿರ್ಬೇಕು ರೀ. ಎಣ್ಣೆ ಹಚ್ಕೋಬೇಕ್ರಿ, ಹಾಕ್ಕೋಬೇಕು ನೋಡಿರಿ. ಒಟ್ಟು ಇಡ್ಲಿ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ನೋಡಿರಿ. ನೋಡಿರಿ, ಈಗ ಹಿಟ್ಟು ಹಾಕ್ಕೊಳಕತ್ತೀನಿ. ಸೋಡಾ ಪುಡಿ, ಉಪ್ಪು ಅಷ್ಟು ಹಾಕ್ಕೊಂಡೆ ನೋಡಿರಿ. ನೋಡಿರಿ, ಈಗ ರೆಡಿಯಾಗಿ ಬಂದು ನೋಡಿರಿ, ಹೆಂಗೆ ಉಬ್ಬಿ ಬಂದಾವ ನೋಡಿರಿ. ಅದರ ಅರ್ಧ ಹಿಟ್ಟು ಹಾಕ್ಕೊಂಡಿದ್ದು ನೋಡಿರಿ ನಾನು, ಹೆಂಗೆ ಬಂದಾವ ನೋಡಿರಿ. ಈಗ ನೀರು ಎದ್ಕೊಂಡು ಹಿಂಗೆ ತಕ್ಕೋಬೇಕು ನೋಡಿರಿ, ಈಸಿಯಾಗಿ ಬರ್ತಾವೆ ನೋಡಿರಿ. ಇಡ್ಲಿನ ಪಾತ್ರೆಯಿಂದ ತೆಗೆದ ತಕ್ಷಣ ತೆಗಿಬಾರ್ದ್ರಿ, ಸ್ವಲ್ಪ ಬಿಸಿ ಉಗ ಹೋದ್ಮೇಲೆ ತೆಗಿಬೇಕ್ರಿ. ಈ ಥರ ನೀರೊಳಗೆ ಕೈ ಎದ್ದಿ ತಕ್ಕೋಬೇಕ್ರಿ, ಈಸಿಯಾಗಿ ಬರ್ತಾವೆ ನೋಡಿರಿ. ಏನು ಸ್ಪೂನ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ರೀ. ಈಜಿ ಅಂದ್ರೆ ಈಸಿಯಾಗಿ ಬರ್ತಾವೆ ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಬೇಕಿದ್ರೆ. ನೋಡಿರಿ, ಇಡ್ಲಿ ರೆಡಿ ಆದವು, ಹೆಂಗೆ ಬಂದಾವಂತ ತೋರಿಸ್ತೀನಿ ಬರ್ರಿ. ನೋಡಿರಿ, ಎಷ್ಟು ಸ್ಮೂತಾಗಿ ಬಂದಾವ ನೋಡಿರಿ. ಇದೇ ಅಳತೆ ಒಳಗೆ ಮಾಡಿ ನೋಡಿರಿ ನೀವು, ಇದೇ ಥರ ಬರ್ತಾವೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಬಂದಾವ ನೋಡಿರಿ. ಸ್ಪಾಂಜ್ ಸ್ಪಾಂಜ್ ಥರ ಅದಾವ ನೋಡಿರಿ. ನೋಡಿರಿ, ನೋಡಿದ್ರೆ ತಿನ್ಬೇಕು ಅನಿಸ್ತೈತೆ ನೋಡಿರಿ. ಯಾವ ಥರ ಸ್ಮೂತಾಗಿ ಬಂದಾವ ನೋಡಿರಿ. ಈ ಅಳತೆ ಒಳಗೆ ಮಾಡಿ ನೋಡಿರಿ ನೀವು ಒಂದ್ಸರಿ ಟ್ರೈ ಮಾಡಿ ಬರ್ರಿ. ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ.
ಹಾಂ, ಸರಿ.
ಚಟ್ನಿಗೆ ಶೇಂಗಾ ಕಾಳು ಹುರ್ಕೊಂಡು ನೋಡಿರಿ, ಪುಟಾಣಿ ರೀ.
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇಟ್ಕೊಂಡೀನಿ ರೀ ಅದಕ್ಕೆ.
ಸರ, ಇವತ್ತು ನಿಮ್ಗೇನು ಸರ್?
ನೋಡಿರಿ, ಇಲ್ಲಿ ಹುರಿದು ಇಟ್ಕೊಂಡಿರೋ ಶೇಂಗಾ ಕಾಳು, ಪುಟಾಣಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಬೇಕ್ರಿ.
ಸರ, ಇವತ್ತು ನಿಮ್ಗೇನಾರ ಇದು
ಆಮೇಲೆ ಕೊಬ್ಬರಿ ಹಾಕ್ಕೊಂಡೆ ನೋಡಿರಿ. ಇದ್ರೊಳಗೆ ಮಿಕ್ಸಿ ಒಳಗೆ ಕಟ್ ಮಾಡಿಕೊಂಡು ಕೊಬ್ಬರಿ ಹಾಕ್ಕೊಂಡೀನಿ ರೀ. ಅದಕ್ಕೆ ಈಗ ಮೆಣಸಿನ್ಕಾಯಿ ಹಾಕ್ಕೊಂತೀನಿ ನೋಡಿರಿ.
ನಿಮ್ಮ ಹೆಸರು ಏನು ಸರ್?
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇವು ಖಾರ ಇಲ್ಲರಿ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ ನೋಡಿರಿ. ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊಬ್ಬರಿ ಹಾಕ್ಕೊಂಡೀನಿ ರೀ.
ಹಲೋ, ಹಾಂ, ಹೇಳಿ.
ಹಾಕ್ಕೊಂಡು
ಆಯ್ತು ಸರ್ ಅದು.
ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ ನೋಡಿರಿ. ಫಸ್ಟ್ ಇಷ್ಟನ್ನ ಸ್ವಲ್ಪ ಸಣ್ಣ ಮಾಡ್ಕೊಂಬರ್ಬೇಕ್ರಿ. ಇಷ್ಟು ಸಣ್ಣ ಮಾಡಿಕೊಂಡು ಉಪ್ಪು ಹಾಕ್ಕೊತೀನಿ ನೋಡಿರಿ.
ಹೇಗೆಲ್ಲ ದಸರಾ ಸರ್.
ಉಪ್ಪು ಹಾಕ್ಕೊಂಡು ಸ್ವಲ್ಪ ಇದನ್ನು ಸಣ್ಣಾಗಿ ರುಬ್ಕೊಂಬರೋಣ ಬರ್ರಿ. ಆಮೇಲೆ ಶೇಂಗಾ ಕಾಳು,
ಸರಿ ಸರಿ, ನಾವು.
ಪುಟಾಣಿ ಹಾಕ್ಕೊಳ್ಳೋಣ ರೀ. ಕೊತ್ತಂಬರಿ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಹುರಿದಿಟ್ಕೊಂಡಿರೋ ಶೇಂಗಾ ಕಾಳು, ಪುಟಾಣಿ ಹಾಕ್ಕೊಳಕತ್ತೀನಿ ನೋಡಿರಿ. ಶೇಂಗಾ ಕಾಳು ಪುಟಾಣಿನೂ ಅದ್ರ ಜೊತೆಗನ ಸಣ್ಣಗೆ ಆದ್ರೆ ಟೇಸ್ಟ್ ಬರಲ್ಲ ರೀ ಟೇಸ್ಟ್ ಚಟ್ನಿ. ಅದಕ್ಕೋಸ್ಕರ ಅದನ್ನ ಸಣ್ಣಗೆ ಹಾಕ್ಕೊಂಡು ಕೊಬ್ಬರಿನ ಆಮೇಲೆ ಇದನ್ನ ಹಾಕ್ಕೋಬೇಕ್ರಿ. ಚಟ್ನಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಸೂಪರಾಗಿ ಬರ್ತೈತೆ ನೋಡಿರಿ. ಈ ಥರ ಮಾಡಿ ನೋಡಿರಿ, ಚಟ್ನಿ ರೆಡಿ ಆಯ್ತು ನೋಡಿರಿ. ಬರ್ರಿ, ಯಾವ ಥರ ರೆಡಿಯಾಗಿದೆ ಅಂತ ತೋರಿಸ್ತೀನಿ ನೋಡಿರಿ. ಇಡ್ಲಿ ಸಾಂಬಾರು ಚಟ್ನಿ ಹೆಂಗೆ ಬಂದೈತೆ ನೋಡಿರಿ. ಫೈನಲ್ಲಾಗಿ ಈ ಥರ ಲುಕ್ ಐತೆ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಎಂಡ್ವರೆಗೂ ಯಾರೆಲ್ಲ ವಿಡಿಯೋಸ್ ನೋಡಿದ್ದೀರಾ, ಧನ್ಯವಾದಗಳು.